Hi hello friends, Namaste, welcome back to Bindu's World YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಶನಿವಾರ ಮಧ್ಯಾಹ್ನದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನಂದರೆ, ನಾನು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ನಮ್ಮೂರಂದರೆ ಕನಕಪುರ ಹೋಗ್ತಾ ಇದ್ದೀನಿ. ಕನಕಪುರನ ಬಿಟ್ಟು ಬೇರೆ ಊರಿಗೂ ಕೂಡ ಹೋಗ್ತಾ ಇದ್ದೀನಿ. ಅಲ್ಲಿಂದ ಮುಂದೆ ಎಲ್ಲೆಲ್ಲಿ ಅಂತ ನೋಡೋಣ ಬನ್ನಿ.
ನಾವೆಲ್ಲರೂ ಮನೆಯಿಂದ ಹೊರಟಾಗಲೇ ಮಧ್ಯಾಹ್ನ ಆಗಿತ್ತು. ಆಗಲೇ ಸ್ವಲ್ಪ ಸ್ವಲ್ಪ ಮಳೆ ಬರೋದಕ್ಕೂ ಸ್ಟಾರ್ಟ್ ಆಗಿತ್ತು. ನಾನಿಲ್ಲಿ ನಮ್ಮ ಮನೆಯವರು ಮತ್ತು ಅಪ್ಪ ಅಮ್ಮನೂ ಕೂಡ ಬಂದಿದ್ರಲ್ಲ ಕಲಶ ಪೂಜೆಗೆ, ಅವರೆಲ್ಲ ಒಟ್ಟಿಗೆ ನಾವೆಲ್ಲ ಕನಕಪುರಕ್ಕೆ ಹೋದ್ವಿ. ನಾವು ಕನಕಪುರಕ್ಕೆ ಹೋಗಿ ಫಸ್ಟ್ ನಾವು ವಿಸಿಟ್ ಮಾಡಿದ ದೇವಸ್ಥಾನನೇ ಕಲ್ಲಹಳ್ಳಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಅಂತೂ ನಾನು ಕನಕಪುರಕ್ಕೆ ಹೋದಾಗೆಲ್ಲ ಅವಾಗವಾಗ ನಾನು ಭೇಟಿ ಕೊಡ್ತಾನೆ ಇರ್ತೀನಿ. ಇದು ನಮ್ಮ ಮನೆ ದೇವರು ಶ್ರೀ ವೆಂಕಟರಮಣ ಸ್ವಾಮಿ. ಇದಂತೂ ಒಂದು ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಾವು ಚಿಕ್ಕ ತಿರುಪತಿ ಅಂತಾನೂ ಕರಿತೀವಿ. ನಮ್ಮ ಕನಕಪುರದಲ್ಲೆಲ್ಲ ಈ ದೇವಸ್ಥಾನ ತುಂಬಾನೇ ಫೇಮಸ್. ಇದೇ ಮೇನ್ ಗರ್ಭಗುಡಿಲಿರೋ ದೇವರು ಶ್ರೀ ವೆಂಕಟರಮಣ ಸ್ವಾಮಿ. ನನ್ನ ಹಸ್ಬೆಂಡ್ ಮನೆಯಲ್ಲೆಲ್ಲ ಮಕ್ಳಿಗೆಲ್ಲ ಫಸ್ಟ್ ಮುಡಿ ಕೊಡೋದು ಇದೇ ದೇವಸ್ಥಾನದಲ್ಲೇನೆ. ಅದ್ರ ಜೊತೆಗೆ ನನ್ನ ಇಬ್ರು ಮಕ್ಳಿಗೆ ಅಂದ್ರೆ ವೈಷ್ಣವಿ ಯೋಗರಾಜಂಗೆ ಇಬ್ರಿಗೂ ನಾವು ಕಲ್ಯಾಣೋತ್ಸವ ಜೊತೆ ನಾಮಕರಣ ಮಾಡಿರೋದು ಇದೇ ದೇವಸ್ಥಾನದಲ್ಲೇನೆ. ಅರ್ಚನೆ ಮತ್ತೆ ಹಣ್ಣು ಕಾಯಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಪ್ರದಕ್ಷಿಣೆ ಮಾಡೋಣ ಅಂತ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಳೆ ಹನಿ ಆಗ್ತಾನೆ ಇತ್ತು. ಇವತ್ತು ಮಳೆ ಇರೋದ್ರಿಂದ ಅನ್ಸುತ್ತೆ ಮೋಸ್ಟ್ಲಿ ಜನಗಳ ಸಂಖ್ಯೆ ಕಡಿಮೆನೇ ಇತ್ತು. ಈ ದೇವಸ್ಥಾನಕ್ಕೆ ಶ್ರಾವಣ ಮಾಸದಲ್ಲಿ ತುಂಬಾನೇ ಜನ ಬರ್ತಾರೆ. ಏಕೆಂದ್ರೆ ನಾನು ಆಲ್ರೆಡಿ ಹೇಳ್ದಂಗೆ ಈ ದೇವಸ್ಥಾನನ ಚಿಕ್ಕ ತಿರುಪತಿ ಅಂತ ಕರೀತಾರೆ. ಯಾರು ಪ್ರತಿ ವರ್ಷ ತಿರುಪತಿಗೆ ಹೋಗೋದಿಕ್ಕಾಗಲ್ವೋ ಅವರು ಈ ದೇವಸ್ಥಾನದಲ್ಲಿ ಶ್ರಾವಣ ಪ್ರತಿ ಶ್ರಾವಣ ಮಾಸದಲ್ಲೂ ಬಂದು ಈ ದೇವಸ್ಥಾನನ ತುಂಬಾ ಜನ ವಿಸಿಟ್ ಮಾಡ್ತಾರೆ. ಅದ್ರ ಜೊತೆಗೆ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕಲ್ಲಳ್ಳಿ ಜಾತ್ರೆ ಅಂತಾನೆ ಒಂದು ಜಾತ್ರೆ ಆಗುತ್ತೆ. ತುಂಬಾ ಫೇಮಸ್ ಜಾತ್ರೆ ಅದು ನಮ್ಮ ಕನಕಪುರದಲ್ಲಿ. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿ ಶನಿವಾರ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಈ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಯಾರಾದ್ರೂ ಹೊಸದಾಗಿ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ಇದು ಉಪಯೋಗ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ನಾವು ಅಲ್ಲೇ ಕೂಡ ಅನ್ನ ಪ್ರಸಾದನೆಲ್ಲ ಊಟ ಮಾಡ್ಕೊಂಡು ದೇವಸ್ಥಾನದಲ್ಲಿ ಹೂವಿನ ಹಾರ ಕೊಟ್ಟಿದ್ರು, ಅದನ್ನ ನಾವು ಕಾರಿಗೆ ಹಾಕೊಂಡು ಅಲ್ಲಿಂದ ನೆಕ್ಸ್ಟ್ ನಮ್ಮ ಪ್ರಯಾಣನ ಶುರು ಮಾಡ್ಕೊಂಡ್ವಿ.
ನಾವೆಲ್ಲರೂ ಕಾರಲ್ಲಿ ಕುತ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಿದ್ದಾಗ್ಲೇ ಸ್ವಲ್ಪ ಮಳೆ ಬರ್ತಾ ಇರೋದು, ಮಳೆ ಜೋರೇ ಆಗ್ಬಿಡ್ತು. ಆದ್ರೂ ಏನ್ ಮಾಡೋದು, ಮಳೆಯಲ್ಲಿ ಎಲ್ಲೂ ಕಾರ್ ನಿಲ್ಸ್ಕೊಂಡು ಇರೋದಕ್ಕಾಗಲ್ಲ. ಮಕ್ಳಂತೂ ತುಂಬಾ ಎಂಜಾಯ್ ಮಾಡ್ತಿದ್ರು. ಇವಾಗಾಗ್ಲೇ ಅವ್ರು ಎರಡು ದಿನ ಸ್ಕೂಲಿಗೆ ರಜಾ ಹಾಕ್ಬಿಟ್ಟಿದ್ರು. ಅದ್ರ ಜೊತೆ ಮಳೆಯಲ್ಲಿ ಲಾಂಗ್ ಡ್ರೈವ್ ಬೇರೆ ಕರ್ಕೊಂಡು ಹೋಗ್ತಿದ್ವಿ. ಅವರಂತೂ ಸಖತ್ತಾಗಿ ಮಜಾ ಮಾಡ್ತಾ ಇದ್ರು. ಅರೆ, ನಾನು ಇವಾಗ ನಿಮ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಲೇ ಇಲ್ಲ ಅಲ್ವಾ? ನಾವು ಹೋಗ್ತಾ ಇರೋದು ನಮ್ಮ ಕರ್ನಾಟಕ ರಾಜ್ಯ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿರೋ ಒಂದು ಬ್ಯೂಟಿಫುಲ್ ಪ್ಲೇಸ್ ಮುತ್ತತ್ತಿ. ಮುತ್ತತ್ತಿನ ಭೂಲೋಕ ಸ್ವರ್ಗ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ಇಲ್ಲಿ ಮುತ್ತೆತ್ತರಾಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಈ ಊರಲ್ಲಿರೋದು ಇದೊಂದೇ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪ್ರತಿಯೊಬ್ರು ಮುತ್ತತ್ತಿಗೆ ವಿಸಿಟ್ ಕೊಡ್ತಾರೆ. ನಾವು ಫಸ್ಟು ಮುತ್ತತ್ತಿ ತಲುಪಿದ ತಕ್ಷಣ ಫಸ್ಟ್ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇವತ್ತು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಮುತ್ತತ್ತಿಲಿ ಕಲ್ಯಾಣ ಕೆಂಚಣ ಸೇವೆ ಮಾಡಿಸ್ತಾ ಇದ್ರು. ಎಲ್ಲ ಪೂಜೆ ಮಾಡೋದಕ್ಕೆ ಅಂದ್ರೆ ಒಳ್ಮೆಟ್ಸ್ಕೊಂಡ್ ಬರೋದಕ್ಕೆ ಅಂತ ಹೇಳ್ತಾರೆ. ದೇವ್ರನ್ನ ಹೊಳೆಯಿಂದ ತಗೊಂಡ್ಬರೋದಕ್ಕೆ ಒಳ್ಮೆಟ್ಸ್ಕೊಂಡ್ ಬರೋದು ಅಂತ ಹೇಳ್ತಾರೆ. ಆ ಪೂಜೆ ಮಾಡೋದಕ್ಕೆ ಎಲ್ಲಾರು ಹೊಳೆಗೆ ಹೋಗ್ತಾ ಇದ್ವಿ. ಹೊಳೆ ಅಂತೂ ತುಂಬಾ ಮಳೆ ಬಂದು ಬಂದು ತುಂಬಾ ತುಂಬಿಡಿತ್ತು, ರೋಡ್ವರೆಗೂ ಹೊಳೆ ಬಂದ್ಬಿಟ್ಟಿತ್ತು. ಇಲ್ಲೂ ಕೂಡ ಮಳೆ ಬರ್ತಾನೆ ಇತ್ತು. ಎಲ್ರು ಕೂಡ ತುಂಬಾನೇ ಎಂಜಾಯ್ ಮಾಡ್ತಿದ್ರು. ಮಳೆ, ಅದ್ರ ಜೊತೆಗೆ ತುಂಬಿ ಹರಿತಿರೋ ಕಾವೇರಿ ನದಿ, ಜೊತೆಗೆ ಟಮಟೆ ಸೌಂಡ್ ಬೇರೆ ಸಖತ್ತಾಗಿತ್ತು. ಮತ್ತೆ ಇಲ್ಲಿ ಮಳೇಲಿ ನೆನ್ಕೊಂಡೆ ಎಲ್ಲಾರು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಹೊಳೆ ದಡದಲ್ಲಿ ಒಂದು ಚಪ್ರ ಹಾಕ್ಬಿಟ್ಟು ಆ ಚಪ್ರದಲ್ಲಿ ಆ ಚಪ್ರದಲ್ಲಿ ಕರಿಯಣ್ಣ ಕೆಂಚಣ್ಣ ಅರ್ಗೆ ಅಂತ ಕರಿತೀವಿ. ಅರ್ಗೆನೆಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂತಾ ಇದ್ರು. ಇನ್ನೊಂದ್ ಸೈಡಲ್ಲಿ ಇವಾಗ ಮೇನ್ ನಾವು ಆಂಜನೇಯ ಸ್ವಾಮಿ ಪೂಜೆ ಮಾಡ್ಬೇಕಾರೆ ಕರಿಯಣ್ಣ ಕೆಂಚಣ್ಣ ಎಲ್ಲ ಮಾಡ್ಬೇಕಾರೆ ನಾಮಗಳು ಹಾಕೊಂತೀವಿ. ಆ ತರ ಎಲ್ಲ ನಾಮ ಹಾಕೊಳ್ಳೋ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಅದಾದ್ಮೇಲೆ ನಾವು ಹೊಳೆ ನದಿ ದಡದಲ್ಲಿ ಇದೀವಲ್ವಾ, ಗಂಗೆ ಪೂಜೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ ದೊಡ್ಡಮ್ಮ, ನಾನು, ನಮ್ಮಮ್ಮ, ನಮ್ ಚಿಕ್ಕಮ್ಮ ಮತ್ತೆ ನನ್ ತಂಗಿ ಐದ್ ಜನನು ಸೇರಿ ಗಂಗೆ ಪೂಜೆ ಮಾಡ್ಕೊಂತಾ ಇದೀವಿ. ಈ ಹೊತ್ತಿಗೆ ಸ್ವಲ್ಪ ಮಳೆ ಕಮ್ಮಿನೇ ಆಗಿತ್ತು ಅಲ್ಲಿ. ಇವಾಗ ಹೊಳೆನಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಹುಲಿ ವಾಹನ ಮತ್ತೆ ಐದು ಬಿಂದಿಗೆಲಿ ಕಲಶ ನೀರ್ ಎತ್ಕೊಂಡು ದೇವ್ರು ತಗೊಂಡು ಹೋಗ್ತಾ ಇದೀವಿ. ಇವಾಗ ಈ ಟೈಮಲ್ಲಿ ದೇವಸ್ಥಾನ ಸಿಗೋವರೆಗೂ ಕರಿಯಣ್ಣ ಕೆಂಚಣ್ಣ ಅರ್ಗೆ ಇಟ್ಕೊಂಡು ಓಲ್ಯ ಪರಾಕ್ ಮಾಡ್ತಾ ಇರ್ತಾರೆ ದೇವಸ್ಥಾನ ಸಿಗೋವರೆಗೂ.
ನಿವಾಸ ಭೂಪರಾಕ ಕಮಲದಲ್ಲಿ ಮಣಿಕ ದಳದಂತೆ ಹಸಿರು ಹುಲ್ಲಿನಲ್ಲಿ ಪ್ರಹ್ಲಾದ ಜನಿಸಿದ ನೀರಿನಂತೆ ಶಿಶುವು ಗೋಪಿಕಾ ಸ್ತ್ರೀಯರೆಲ್ಲರೂ ಕುಶಲರೇ. ರಾಕ್ಷಸರನ್ನು ಮುಗಿಸುತ್ತಾ ಕಿರಿಯೂರು ಕಿರಿಯೂರು ಶಾಂತಿಯರಲ್ಲವೋ ದಿಕ್ಕು ದಿಕ್ಕಿಗೆ ನಿಮ್ಮದೇ ಬಲು ಶಾಂತಿಯಂತೆ. ರಂಗನ ಪಿರಿಯಾಜಿ ಮಗನ ನಾರಾಯಣ ಲಕ್ಷ್ಮಣ ನಿನ್ನ ಯೋಗವೇ ಗತಿ ಎಂಬ ಶರಣ ಸೇವಕ ಬಾಲಕ ನಾನಪ್ಪ. ಮಂಟಪದಲ್ಲಿ ಮಹಾ ಕೆಲಸ ಬೇಕೆಂದರೆ ಕಾದು ನಿಂತಿರುವರು ಕೋಟಿಗಟ್ಟಲೆ ಮುತ್ತೈದೆಯರು.
ಹೆಂಗೆಲ್ಲ ತೀರ ಹನುಮ, ಚೂಡಹಳ್ಳಿಯ ಬಿಸಿಲು ಹನುಮ, ಸಾಲು ಮುದ್ದನುಮ, ವಂಶಕ್ಕೆ ಕಾಂತ ಒಳ್ಳೆಯವನೇನೋ ಗೋವಿಂದ ಗೋವಿಂದ ಗೋವಿಂದ. ವಂಶದಲ್ಲಿ ನಿನಗೆ ತುಪ್ಪದ ಕಜ್ಜಾಯವನ್ನೇ ತಂದಿರುವನಲ್ಲೋ ಕಾಂತ. ಅವನ ಮನೆಗೆ ಅಷ್ಟದಿಕ್ಕೈಶ್ವರ್ಯ, ಆರೋಗ್ಯ ಭಾಗ್ಯ, ಕಲ್ಯಾಣ ಭಾಗ್ಯ, ಸಂತಾನ ಭಾಗ್ಯ, ಸಕಲ ಸೌಭಾಗ್ಯವನ್ನು ನೀಡೋ ಒಳ್ಳೆ ಸಾಲು ಮುದ್ದನುಮ. ನಿನ್ನ ಮೊದಲನೇ ಅವತಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮನಾಗಿ ನಡೆದಿಯಲ್ಲೋ, ಎರಡನೇ ಅವತಾರದಲ್ಲಿ ಶ್ರೀರಾಮನಾಗಿ ನಡೆದಿಯಲ್ಲೋ, ಹೆಂಗೆಲ್ಲ ಧೀರ ಹನುಮಾನ್ಕಿ, ಚೂಡಹಳ್ಳಿಯ ಬಿಸಿಲು ಹನುಮಾನ್ಕಿ, ಬಿಸಿಲಲ್ಲಿ ಒಡೆದು ಬಿಸಿಲಲ್ಲಿ ಮೂಡಿರುವ ಬಿಸಿಲು ಹನುಮಾನ್ಕಿ, ರಾಮ ಲಕ್ಷ್ಮಣಕ್ಕಿ, ಶತ್ರುಘ್ನ ಭರ್ತಕ್ಕಿ, ಬೆಟ್ಟಳ್ಳಿ ರಾಮಚಂದ್ರ ಮೂರ್ತಿ ಕಿ, ಜೈ ಹನುಮಾನ್ ಕಿ, ಜೈ ಹನುಮಾನ್ ಕಿ, ಒಳ ಬಾಯ್ಬಿಡಿ, ಒಳ ಸಾಲ್ ಮುದ್ದನ್ಮಾನ್ ಕಿ, ಸಾಲ್ ಮುದ್ದನ್ಮಾನ್ ಕಿ, ರಾಮ ಲಕ್ಷ್ಮಣ ಕಿ, ಶತ್ರುಘ್ನ ಭರತ ಕಿ, ದಶರಥ ಮಹಾರಾಜ್ ಕಿ, ಸೀತಾ ಮಾತಾ ಕಿ, ಸೀತಾ ಮಾತಾ ಕಿ, ಸೀತಾ ಮಾತಾ ಕಿ, ಒಳ್ಳೆ ಸಾಲ್ ಮುದ್ದನ್ಮಾ ಕಿ, ಒಳ್ಳೆ ಸಾಲ್ ಮುದ್ದನ್ಮಾ. ತಮ್ಮ ಭಕ್ತರಿಗೆ ಅಷ್ಟೈಶ್ವರ್ಯ, ಆರೋಗ್ಯ ಭಾಗ್ಯ, ಕಲ್ಯಾಣ ಭಾಗ್ಯ, ಸಂತಾನ ಭಾಗ್ಯ, ಸಕಲ ಸೌಭಾಗ್ಯವನ್ನ ನೀಡೋ ಮುತ್ತತ್ತಿ ಆಂಜನೇಯ. ರಮಾರಮಣ ಗೋವಿಂದೋ ಎಂಬವರ ಪಾದಕ್ಕೆ ಗೋವಿಂದ.
ದೇವಸ್ಥಾನ ಹತ್ರ ಪೂಜೆನೆಲ್ಲ ಮುಗಿಸ್ಕೊಂಡು ಹುಲಿ ವಾಹನನ ದೇವಸ್ಥಾನ ಹತ್ರನೇ ಇಟ್ಬಿಟ್ಟು ನಮ್ಮ ಚಿಕ್ಕಪ್ಪ ಕರಿಯಣ್ಣ ಕೆಂಚಣ್ಣ ಸೇವೆ ಮಾಡೋದಕ್ಕೆ ಅಂತ ಒಂದು ಪಾರ್ಟಿ ಹಾಲ್ ಮಾಡಿದ್ರು, ಅಮ್ಮನ ನೆರಳು ಅಂತ. ಆ ಪಾರ್ಟಿ ಹಾಲ್ ಹತ್ರ ಕರಿಯಣ್ಣ ಕೆಂಚಣ್ಣ ದೇವ್ರನ್ನೆಲ್ಲ ಕರ್ಕೊಂಡ್ ಬಂದು ಪೂಜೆ ಮಾಡೋದಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ ಇವಾಗ. Hi hello friends, good morning, welcome back to Bindu's World YouTube channel. ರಾತ್ರಿನೇ ಕರಿಯಣ್ಣ ಕೆಂಚಣ್ಣ ದೇವರೆಲ್ಲ ತಂದು ಇಟ್ಟು ಪೂಜೆ ಮಾಡಿದ್ರು. ಮತ್ತೆ ಭಾನುವಾರ ಬೆಳಿಗ್ಗೆ ಐದು ಗಂಟೆಗೆನೆ ಕರಿಯಣ್ಣ ಕೆಂಚಣ್ಣಗೆ ಮರಿ ಒಪ್ಸೋ ಪೂಜೆ ನಡೀತಾ ಇತ್ತು. ಇವರೇ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಇವರೇ ಸೇವೆ ಮಾಡಿದ್ದು. ಇಲ್ಲಿ ಬೆಳಿಗ್ಗೆ ಐದು ಗಂಟೆಗೆನೆ ಪ್ರಸಾದ ನೈವೇದ್ಯ ಮಾಡಿಟ್ಟು ದೇವ್ರಿಗೆ ಐದು ಗಂಟೆಗೆ ಪೂಜೆ ಮಾಡ್ತಾ ಇದ್ದಾರೆ.
ಏಳುಗುಂಡಲ ವೆಂಕಟರಮಣ ಹಂಗೆ ಮುಂದಕ್ಕೆ ಏಳು ಗುಂಡಲ ವೆಂಕಟರಮಣ, ಏಳು ಗುಂಡಲ ವೆಂಕಟರಮಣ, ಏಳು ಗುಂಡಲ ವೆಂಕಟರಮಣ, ಏಳು ಗುಂಡಲ ವೆಂಕಟರಮಣ, ಹರೇ ಶ್ರೀನಿವಾಸ, ಪದ್ಮಾವತಿ ಪ್ರಿಯ, ಪದ್ಮಾವತಿ ಪ್ರಿಯ. ನೆಲಸ್ವಾಮಿ ಒಂದು ಕ್ವಾರೆಗುಂಟು ಒಂದು ಕ್ವಾರೆಗಿಲ್ಲ ಅಂತ ಹೇಳಂತ ಕೆಂಚಣ್ಣನವರಿಗೆ ಗೋವಿಂದ ನಾರಾಯಣ ಶ್ರೀನಿವಾಸ.
ನೋಡಿ, ಈ ರೀತಿ ಡೆಕೋರೇಷನ್ ಮಾಡಿ ಕರೆಣ ಕೆಂಚಣ್ಣ ಎಲ್ಲ ಕೂರಿಸಿ ಪೂಜೆ ಮಾಡಿದ್ದಾರೆ. ಇದು ಬೆಳಗ್ಗೆ ನಾನು ಐದೂವರೆ ಆರು ಗಂಟೆಲಿ ವಿಡಿಯೋ ಶೂಟ್ ಮಾಡಿದ್ದು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಮೇಯ್ನ್ ಆಗಿ ಈ ಪಾರ್ಟಿ ಅಲ್ಲಿ ಇದ್ದಿದ್ದೆ ಕಾಡ್ ಮಧ್ಯದಲ್ಲಿ. ಬೆಳಗ್ಗೆ ಬೆಳಗ್ಗೆನೆ ಅದು ಶೂಟ್ ಮಾಡ್ತಿದ್ರೆ ತುಂಬಾ ಚೆನ್ನಾಗ್ ಅನ್ಸ್ತಾ ಇತ್ತು. ನೋಡಿ, ನಾವ್ ಇದೇ ಸ್ಟೇ ಆಗಿದ್ದು ಪಾರ್ಟಿ ಹಾಲ್ ಅಮ್ಮನ ನೆರಳು ಅಂತ. ಮೇಯ್ನ್ ಆಗಿ ಈ ದೇವಸ್ಥಾನ ಇರೋದೇ ಕಾಡ್ ಮಧ್ಯದಲ್ಲಿ. ನೀವು ಒಂದ್ಸತಿನೂ ಈ ದೇವಸ್ಥಾನ ವಿಸಿಟ್ ಮಾಡಿಲ್ಲ, ನೋಡಿಲ್ಲ ಅಂದ್ರೆ ಒಂದ್ಸತಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ನಿಮ್ಗಂತೂ ತುಂಬಾ ಇಷ್ಟ ಆಗುತ್ತೆ ಈ ದೇವಸ್ಥಾನ. ನೆಕ್ಸ್ಟ್ ಇವಾಗ ನಮ್ ಗ್ಯಾಂಗ್ ಜೊತೆ ಸ್ನಾನ ಮಾಡೋದಕ್ಕೆ ಅಂತ ಹೊಳೆಗೆ ಹೋಗ್ತಾ ಇದೀವಿ. ಇದು ಕಾವೇರಿ ನದಿ. ನದಿ ಅಂತೂ ತುಂಬಿ ಹರಿತಿತ್ತು. ಮೊದ್ಲು ನಾವಿಲ್ಲಿ ಸ್ನಾನ ಮಾಡ್ಬೇಕು ಅಂತ ಹೋಗಕ್ ಅನ್ಕೊಂಡಾಗ ನದಿ ತುಂಬಿರೋದ್ರಿಂದ ಯಾರಿಗೂ ಸ್ನಾನ ಮಾಡೋದಕ್ ಬಿಡಲ್ಲ ಅಂದ್ರು. ಸೊ ನಾವ್ ಅದಕ್ಕೆ ರೂಮ್ ನಲ್ಲೇ ಮಾಡೋಣ ಅಂತ ಹಾಗೆ ಇದ್ವಿ. ಆಮೇಲೆ ನೋಡಿದ್ರೆ ಒಂದ್ ಏಳ್ ಗಂಟೆ ಏಳುವರೆ ಅಷ್ಟರಲ್ಲಿ ಬಿಡ್ತಾ ಇದಾರೆ ಸ್ನಾನ ಮಾಡೋದಕ್ಕೆ ಅಂತ ಹೇಳಿದ್ರು. ಗೊತ್ತಾದ್ಮೇಲೆ ಸ್ನಾನ ಮಾಡಕ್ ಬಂದ್ರೆ ಇಷ್ಟು ಜನ ಆಲ್ರೆಡಿ ಬಂದು ಸೇರ್ಕೊಂಡ್ಬಿಟ್ಟಿದ್ರು. ನಾವು ನೆನ್ನೆ ನೋಡೋದಕ್ಕಿಂತ ಹೆಚ್ಚಾಗೆ ಇವತ್ತು ನೀರ್ ಬಂದ್ಬಿಟ್ಟಿತ್ತು ನದಿಲಿ. ಇನ್ನೂ ತುಂಬಾ ನೀರ್ ಬಂದ್ಬಿಟ್ಟಿತ್ತು. ಅದ್ರ ಜೊತೆಗೆ ಮೊಸಳೆ ಇದೆ ಅಂತ ಬೇರೆ ಎದ್ರಿಸಿ ಎದ್ರಿಸಿ ಕಳ್ಸಿದ್ರು ನಮ್ನ. ನಾನ್ ಹಾಗೆ ಒಂದು ನದಿನೆಲ್ಲ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಒಂದ್ ರೌಂಡ್ ವಿಡಿಯೋ ಮಾಡ್ತಾ ಇದೀನಿ. ಇವ್ರು ನಮ್ಮಮ್ಮ ಮತ್ತೆ ನಮ್ ದೊಡ್ಡಮ್ಮ. ಅವ್ರಿಗಂತೂ ಏನು ಕೇರೆ ಇಲ್ಲ, ನದಿ ತುಂಬಾ ಹರಿತಾ ಇರೋದು. ಮೊಸಳೆದ ಬಗ್ಗೆನೂ ಅವ್ರಿಗೆ ಚಿಂತೆ ಇಲ್ಲ. ಫಸ್ಟ್ ನೀರಲ್ಲಿ ಆಟ ಆಡ್ಬೇಕು ಅಂತ ಎಲ್ಲರಿಗಿಂತ ಮೊದ್ಲು ಅವರೇ ಹೋಗ್ಬಿಟ್ಟು ನೀರಲ್ಲಿ ಬಿದ್ದು ಆಟ ಆಡ್ತಾ ಇದಾರೆ. ಇನ್ನು ನಾವು ಅವ್ರ ಮಕ್ಳು, ನಮ್ಮನ್ ಕೇಳ್ಬೇಕಾ? ನಮ್ಗೆ ನೀರಂದ್ರೆ ಅವ್ರಿಗಿಂತ ಡಬಲ್ ಇಷ್ಟ ಇರುತ್ತೆ. ನಾನ್ ಯಾವಾಗ ಫಸ್ಟ್ ನೀರಲ್ಲಿ ಬಿದ್ದು ಆಟ ಆಡ್ತೀನೋ ಅಂತ ಹೇಳ್ಬಿಟ್ಟು ಫಸ್ಟ್ ಕುತ್ಕೊಳಕ್ ಒಂದೆರಡು ಒಳ್ಳೆ ಪ್ಲೇಸ್ ನೋಡ್ಕೊಂಡು ನಾನು ನನ್ ತಂಗಿ ಇಬ್ರು ಕುತ್ಕೊಂಡ್ವಿ. ಅದಾದ್ಮೇಲೆ ನನ್ ಮಗನು ಬಂದು ಜಾಯ್ನ್ ಆಗಿ ಚೆನ್ನಾಗಿ ನೀರೆಲ್ಲ ಕಿವಿಗೆ ಎಸ್ದು ತೊಂದ್ರೆ ಕೊಟ್ಟ. ಇನ್ನೇನ್ ಮಾಡೋದು, ನೀರೊಳಗೆ ಇಳಿದ್ಮೇಲೆ ಎಲ್ಲ ಇದೆಲ್ಲ ಹಾಗೆ ಆಗುತ್ತಲ್ವಾ. ಅದಾದ್ಮೇಲೆ ಚೆನ್ನಾಗ್ ಆಟ ಆಡ್ಕೊಂಡು ಸ್ನಾನ ಮಾಡ್ಕೊಂಡು ಒಂದ್ ಸ್ವಲ್ಪ ಫೋಟೋ ತಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನು ಹೊಳೆಯಿಂದ ಎಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಬಂದಾದ್ಮೇಲೆ ಫಸ್ಟ್ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ರೆಡಿ ಆಗ್ಬಿಟ್ಟು ನಾನು ನನ್ನ ಮಕ್ಳು ನನ್ನ ಹಸ್ಬೆಂಡ್ ಎಲ್ಲಾರು ದೇವಸ್ಥಾನಕ್ಕೆ ಹೋಗೋ ಮುಂಚೆ ಕರಣ ಕೆಂಚಣ್ಣಗೆ ಪೂಜೆ ಮಾಡ್ಬಿಡೋಣ ಅಂತ ಪೂಜೆ ಮಾಡ್ತಾ ಇದೀವಿ ಇಲ್ಲಿ. ಅದಾದ್ಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಇನ್ನ ಹಾಗೆ ನಮ್ಮ ಅಕ್ಕ ಮತ್ತೆ ನಮ್ಮ ಆಂಟಿ, ನಮ್ಮಮ್ಮ, ನನ್ನ ಮಗಳು ಎಲ್ಲಾರು ಸೇರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರ್ಯಾರು ಇದ್ರು ಎಲ್ಲಾರು ಒಟ್ಟಿಗೆ ಪೂಜೆ ಮಾಡ್ತಿದ್ವಿ. ಅದಾದ್ಮೇಲೆ ಇವರು ನಮ್ಮ ಅಪ್ಪ ಅಮ್ಮ ಅವರು ಕೂಡ ಎಲ್ಲ ಪೂಜೆ ಮಾಡ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೊರಟ್ವಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಆಲ್ರೆಡಿ ಹತ್ತು ಹನ್ನೊಂದು ಗಂಟೆ ಆಗಿತ್ತು ಟೈಮು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ. ಇಲ್ಲಿ ನೋಡಿ ಎಷ್ಟು ರಶ್ ಇದ್ದಾರೆ ದೇವಸ್ಥಾನದಲ್ಲಿ ಅಂದ್ರೆ, ಅವತ್ತು ಭಾನುವಾರ ಅಲ್ವಾ, ಭಾನುವಾರ ಇರೋದ್ರಿಂದ ದೇವಸ್ಥಾನ ತುಂಬಾನೇ ರಶ್ ಇತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಇಷ್ಟು ಜನ ರಶ್ ಇದ್ದಾರೆ ದೇವಸ್ಥಾನದಲ್ಲಿ. ಇನ್ನೇನ್ ಮಾಡೋದು, ದೇವ್ರ ದರ್ಶನ ಮಾಡ್ಬೇಕಲ್ಲ ಅಂತ ಕ್ಯೂನಲ್ಲೇ ನಿಂತ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ಈ ದೇವಸ್ಥಾನಕ್ಕೆ ಏನಾದ್ರು ಬರ್ಬೇಕು ಅಂತಿದ್ರೆ ಭಾನುವಾರ ಮತ್ತೆ ಮಂಗಳವಾರ ಈ ದೇವಸ್ಥಾನದಲ್ಲಿ ತುಂಬಾನೇ ರಶ್ ಇರ್ತಾರೆ. ತುಂಬಾ ಮಿಕ್ಕಿದ್ದ ದಿನ ಬೇರೆ ಡೇಸಲ್ಲಿ ಬಂದ್ರೆ ನಿಮ್ಗೆ ಸ್ವಲ್ಪ ಫ್ರೀ ಆಗಿರ್ತಾರೆ ಇಲ್ಲಿ ದರ್ಶನ ಮಾಡೋದಿಕ್ಕೆ, ಎಲ್ಲದಕ್ಕೂ ಅನುಕೂಲ ಆಗಿರುತ್ತೆ. ಅದಾದ್ಮೇಲೆ ಸ್ವಲ್ಪ ಮಧ್ಯಾಹ್ನ ಆದ್ಮೇಲೂ ಕೂಡ ಇಲ್ಲಿ ಸ್ವಲ್ಪ ಜನ ಕಮ್ಮಿನೇ ಇರ್ತಾರೆ. ಭಾನುವಾರ ಮತ್ತೆ ಮಂಗಳವಾರ ಯಾಕೆ ಜನ ಜಾಸ್ತಿ ಇರ್ತಾರೆ ಅಂದ್ರೆ ಇಲ್ಲಿ ಸೇವೆಗಳು ಮಾಡ್ತಾ ಇರ್ತಾರೆ ಆ ಟೈಮಲ್ಲಿ, ಅದರಿಂದ ಸ್ವಲ್ಪ ಜನ ರಶ್ ಇರ್ತಾರೆ. ನಾವು ಇವಾಗ ಕ್ಯೂನೆಲ್ಲ ಮುಗಿಸ್ಕೊಂಡು ದೇವಸ್ಥಾನದೊಳಗೆ ಹೋದ್ವಿ. ಹಾಗೆ ಅರ್ಚನೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅರ್ಚನೆ ಟಿಕೆಟ್ ಎಲ್ಲ ತಗೊಂಡು ಹಾಗೆ ಕ್ಯೂನಲ್ಲಿ ಹೋಗ್ತಾ ಇದೀವಿ. ಈ ದೇವಸ್ಥಾನದಲ್ಲಿರೋ ಆಂಜನೇಯಂಗೆ ಮುತ್ತತ್ತಿ ಆಂಜನೇಯ, ಮುತ್ತೆತ್ತರಾಯ ಅಂತ ಕರೀತಾರೆ. ಈ ರೀತಿ ಹೆಸರು ಬರೋದಕ್ಕೆ ಒಂದು ಕಾರಣ ಇದೆಯಂತೆ. ಸೀತೆ ಅವರ ಮೂಗುತಿ, ಸೀತಾಮಾತೆ ಇದಾರಲ್ವಾ, ಅವರ ಮೂಗುತಿ ಒಂದು ಮುತ್ತಿನ ಮೂಗುತಿ ಈ ಮುತ್ತತ್ತಿಲಿ ಹರಿಯೋ ಕಾವೇರಿ ನದಿಲಿ ಬಿದ್ದೋಗ್ಬಿಟ್ಟಿತ್ತಂತೆ. ಆ ಮೂಗುತಿನ ಆಂಜನೇಯ ಅವರು ಹುಡುಕಿ ತಂದು ಕೊಡ್ತಾರಂತೆ. ಅದಕ್ಕೆ ಈ ಆಂಜನೇಯಂಗೆ ಮುತ್ತೆತ್ತರಾಯ ಅಂತಾನೂ ಕರೀತಾರೆ. ಇಲ್ಲಿರೋ ಮುತ್ತತ್ತಿ ಆಂಜನೇಯ ಅಂತಾನೂ ತುಂಬಾನೇ ಶಕ್ತಿಶಾಲಿ, ತುಂಬಾನೇ ಪವರ್ಫುಲ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ನಾವೇನೇ ಕೇಳ್ಕೊಂಡ್ರು, ನಮ್ಗೇನೇ ಒಳ್ಳೇದಾಗ್ಬೇಕು ಅಂತ ಅನ್ಕೊಂಡ್ರು ಆದಷ್ಟು ಬೇಗನೆ ಒಳ್ಳೇದಾಗುತ್ತೆ. ನಾವೇನ್ ಅನ್ಕೊಂಡಿರ್ತೀವಿ ನಮ್ಮ ಮನ್ಸಲ್ಲಿ ಅದು ಕೂಡ ಆದಷ್ಟು ಬೇಗನೆ ಆಗುತ್ತೆ. ನಾವು ಕೂಡ ನಮ್ಮ ಫ್ಯಾಮಿಲಿ ಪೂರ್ತಿ ಅವಾಗವಾಗ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ. ನಿನ್ನೆ ನಾವು ಆಂಜನೇಯನ ದರ್ಶನ ಮಾಡಿದಾಗ ಇಲ್ಲಿ ತುಳಸಿ ಅಲಂಕಾರ ಮಾಡಿದ್ರು. ಇವತ್ತು ಭಾನುವಾರ ಇಲ್ಲಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ದೇವ್ರಂತೂ ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು. ತುಂಬಾ ಒಳ್ಳೆ ದರ್ಶನ ಕೂಡ ಆಯ್ತು. ದೇವ್ರ ಹತ್ರ ಸ್ವಲ್ಪ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡು ನಮ್ಮ ಮನಸ್ಸಿನಲ್ಲಿ ಏನೇನ್ ಕೋರಿಕೆ ಇದೆ ಅದೆಲ್ಲ ಹೇಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡೆ. ಆದ್ರೂ ದೇವ್ರನ್ನ ನೋಡ್ತಿದ್ರೆ ಅಲ್ಲಿಂದ ನಾವು ದೇವ್ರನ್ನ ನೋಡೋದನ್ನ ಬಿಟ್ಟು ಪಕ್ಕಕ್ಕೆ ಹೋಗೋದಿಕ್ಕೆ ಮನ್ಸೇ ಬರಲ್ಲ. ಯಾಕೆಂದ್ರೆ ದೇವ್ರು ಬೆಣ್ಣೆ ಅಲಂಕಾರದಲ್ಲಿ ಆಂಜನೇಯ ಅಷ್ಟು ಚೆನ್ನಾಗ್ ಕಾಣ್ತಾ ಇದ್ರು. ನಿಮ್ಗೇನಾರ ಒಂದೊಳ್ಳೆ ಪುಣ್ಯ ಸ್ಥಳ, ಒಂದು ದಿನದ ಪ್ರವಾಸಕ್ಕೆ ಹೋಗ್ಬೇಕು, ಒಂದೊಳ್ಳೆ ಸುಂದರವಾದ ಪ್ಲೇಸ್ನ ವಿಸಿಟ್ ಮಾಡ್ಬೇಕು ಅಂತಿದ್ರೆ ನೀವು ತಪ್ಪದೆ ಈ ದೇವಸ್ಥಾನಕ್ಕೆ, ಈ ಒಂದು ಮುತ್ತತ್ತಿ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಯಾಕೆಂದ್ರೆ ಒಂದ್ಸತಿ ನೀವು ನಿಮ್ ಲೈಫಲ್ಲಿ ಈ ದೇವಸ್ಥಾನ ನೋಡಿದ್ರೆ ನೀವು ಪದೇ ಪದೇ ಈ ದೇವಸ್ಥಾನ ನೋಡ್ಬೇಕು ಅಂತ ಅನ್ಕೊಳ್ತಾ ಇರ್ತೀರಾ. ಈ ದೇವಸ್ಥಾನ ಏನು ತುಂಬಾ ದೂರ ಇಲ್ಲ, ಬೆಂಗಳೂರಿಂದ ಕೇವಲ ತೊಂಬತ್ತೈದು ಕಿಲೋಮೀಟರ್ ಇದೆ. ಆರಾಮಾಗಿ ಬೆಂಗಳೂರು ಸುತ್ತಮುತ್ತ, ಇವಾಗ ಕನಕಪುರ, ಮಳವಳ್ಳಿ, ಮೈಸೂರು ಸುತ್ತಮುತ್ತ ಯಾರೇ ಇದ್ರು ಅವ್ರು ಈ ದೇವಸ್ಥಾನನ ವಿಸಿಟ್ ಮಾಡ್ಬೋದು. ಇವಾಗ ದೇವಸ್ಥಾನ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕುತ್ಕೊಂಡು ಪ್ರಾರ್ಥನೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವಿವಾಗ ನಮ್ಮ ಪಾರ್ಟಿ ಹಾಲ್ ಏನಿದೆ ಅಲ್ಲಿಗೆ ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದೀವಿ.
ದೇವಸ್ಥಾನದ ಹಿಂದೆನೆ ಪಾರ್ಟಿ ಹಾಲ್ ಇದ್ದಿದ್ದು. ನಾವಲ್ಲಿ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ಪಾರ್ಟಿ ಹಾಲ್ಗೆ ನಡ್ಕೊಂಡು ಹೋಗ್ತಾ ಇದೀವಿ. ನಾನು, ನಮ್ಮಮ್ಮ, ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಮಕ್ಕಳೆಲ್ಲ ಎಲ್ಲ ಸ್ವಲ್ಪ ತಮಾಷೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ನಾವು ಆಲ್ರೆಡಿ ಹೋಗೋಷ್ಟ್ರಲ್ಲಿ ಸ್ವಲ್ಪ ನೆಂಟ್ರೆಲ್ಲ ಬಂದಿದ್ರು, ಅವನ್ನೆಲ್ಲ ಮಾತಾಡ್ಸ್ಕೊಂಡು ಕೂತಿದ್ವಿ. ಇಲ್ಲಿ ಇವಾಗ ಕರಿಯಣ್ಣ ಕೆಂಚಣ್ಣ ದೇವ್ರಿಗೆ ಮಹಾಮಂಗಳಾರತಿ ಪೂಜೆ ಮಾಡ್ತಾ ಇದ್ದಾರೆ.
ರಮಾ ರಮಣ ಗೋವಿಂದೋ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನಿನ್ನ ಶರಣಾತಿ ಗೋವಿಂದೋ, ಆದಿ ಮಧ್ಯಾಂತರ ರಹಿತ ನಿನ್ನ ಶರಣಾತಿ ಗೋವಿಂದೋ, ಕೋಟಿ ಚಂದ್ರ ಸೂರ್ಯ ಪ್ರಕಾಶ ನಿನ್ನ ಶರಣಾತಿ ಗೋವಿಂದೋ, ಹೊಲಸಾಲ ಮುತ್ತುರಾಜ ನಿನ್ನ ಶರಣಾತಿ ಗೋವಿಂದೋ, ಗಂಗೆ ತೋಪನಯ್ಯ ನಿನ್ನ ಶರಣಾತಿ ಗೋವಿಂದೋ, ಹೊಳೆ ಸಾಲು ಮುದ್ದನಮ ನಿನ್ನ ಶರಣಾತಿ ಗೋವಿಂದೋ, ಭಕ್ತರನ್ನ ಸಂರಕ್ಷಣೆ ಮಾಡೋ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನಿನ್ನ ಶರಣಾತಿ ಗೋವಿಂದೋ, ಏಳುಗುಂಡಲ ವೆಂಕಟರಮಣ ನಿನ್ನ ಪಾದಾಕ್ಷಿ ಗೋವಿಂದೋ. ತಿರುಪತಿ ವಹಿಸ್ಕೊ, ತಿರುಪತಿ ಪ್ರಸಾದ ಕೊಡಪ್ಪ, ಎಲ್ಲರಿಗೂ ವಿನಿಯೋಗ ಮಾಡು. ನಾರಾಯಣ ಗೋವಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮಧ್ಯಾಂತರ ರಹಿತ ಶ್ರೀನಿವಾಸ.
ಶಿವನಾರಾಯಣ ಕೃಷ್ಣ ಗೋವಿಂದ.
ತಾಯಿ ತುಪ್ಪ ಎಡದ ಬಾಳೆಹಣ್ಣು ಒಂದ್ ಕ್ವಾರೆಗುಂಟು ಒಂದ್ ಕ್ವಾರೆಗಿಲ್ಲ ಅಂತ ಹೇಳ್ತಿದೆಯಲ್ಲ, ವೀರ್ ಸಂಭಾವತಾರ. ಹೊಗಳನಾರು ಅಂದ್ರೆ ತಗಲಾನಾರ ವಿಜಯ್ ಕುಮಾರ, ಮಾತು ಬಲ್ಲವನೇ ಮಾತಿನ ಚೌಡಿಯಲ್ಲಿ, ನ್ಯಾಯ ಬಲ್ಲವನೇ ನ್ಯಾಯದ ಚೌಡಿಯಲ್ಲಿ ಎಂಟುಲಿ ಕಟ್ಕೊಂಡು ಕಂಟುಲಿ ಮೇಲೆ ಹಾಕಿದೆಯಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಕೆಂಗಲ್ಲ ಧೀರ ಹನುಮ, ಚೂಡಹಳ್ಳಿಯ ಬಿಸಿಲು ಹನುಮ, ತಮ್ಮ ಭಕ್ತ ನಿ ಕಾಂತರಾಜು ನಿನಗೆ ತುಪ್ಪದ ಕಜ್ಜಾಯವನ್ನೇ ತಂದಿರುವನಲ್ಲ. ತುಪ್ಪದ ಕಜ್ಜಾಯವನ್ನ ತಿಂದು ಅವನ ಮನೆಗೆ ಅಷ್ಟದಿಕ್ಕ ಐಶ್ವರ್ಯ, ಆರೋಗ್ಯ ಭಾಗ್ಯ, ಕಲ್ಯಾಣ ಭಾಗ್ಯ, ಸಂತಾನ ಭಾಗ್ಯ, ಸಕಲ ಸೌಭಾಗ್ಯವನ್ನ ನೀಡೋ ವೀರ ಹನುಮ.
ಇನ್ನು ನೆಕ್ಸ್ಟ್ ಪೂಜೆ ಎಲ್ಲ ಆದ್ಮೇಲೆ ಊಟನೆಲ್ಲ ಮುಗಿಸ್ಕೊಂಡು ಎಲ್ಲ ವಾಪಸ್ ಊರಿಗೆ ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಈ ಕಲ್ಲಹಳ್ಳಿ to ಮುತ್ತತ್ತಿ vlog ಹೇಗಿತ್ತು ಅಂತ. ಖಂಡಿತ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ take care, bye bye, thank you for watching.